ರಾತ್ರಿ ಆಗ್ತಾ ಇದ್ದಂಗೆ ಬಂದ ಒಬ್ಬ ಮುಸುಕುದಾರಿ ವ್ಯಕ್ತಿ ಅಲ್ಲಿಗ್ ಬಂದು ಮಕ್ಳನ್ನ ಕಿಡ್ನಾಪ್ ಮಾಡೋದಕ್ಕೆ ನೋಡ್ತಾನೆ.
ಹೇ, ಯಾರು ನೀನು? ನಿಲ್ಲು, ಬೇಡ, ನನ್ ಮಗು.
ಆ ಸಮಯದಲ್ಲಿ aira ತುಂಬಾನೇ ಸುಸ್ತಲ್ಲಿದ್ದಿದ್ರಿಂದ ಅವಳು ಎಷ್ಟೇ ಪ್ರಯತ್ನ ಮಾಡಿದ್ರೂ ಆ ವ್ಯಕ್ತಿಯನ್ನ ತಡೆಯೋದಕ್ಕಾಗ್ಲಿಲ್ಲ. aira ತನ್ನ ಮಗಳನ್ನ ಮಾತ್ರ ಕಾಪಾಡ್ಕೊಳ್ಳೋದಕ್ಕೆ ಸಾಧ್ಯ ಆಯ್ತು. ಆದ್ರೆ ಮುಸುಕುದಾರಿ ವ್ಯಕ್ತಿ aira ಮಗನನ್ನ ಕಿಡ್ನಾಪ್ ಮಾಡುವಲ್ಲಿ ಸಕ್ಸಸ್ ಆಗಿದ್ದ. ಇಲ್ಲಿದ್ರೆ ಮಗಳಿಗೂ ಮುಂದೊಂದಿನ ಪ್ರಾಬ್ಲಮ್ ಆಗುತ್ತೆ ಅನ್ನೋ ಭಯ ಐರಾಳ ಟೆನ್ಷನ್ ಅನ್ನ ಹೆಚ್ಚಿಸಿತ್ತು. ಹಾಗಿದ್ರೆ ಯಾರ ಮುಸುಕುದಾರಿ ವ್ಯಕ್ತಿ? ಅವನ್ ಯಾಕೆ ಐರಾಳ ಮಗುವನ್ನ ಮಾತ್ರ ಕಿಡ್ನಾಪ್ ಮಾಡಿದ್ದ? aira ಮತ್ತವಳ ಮಗಳಿಗೆ ಮುಂದೆ ಏನಾದ್ರೂ ಅಪಾಯ ಕಾದಿದ್ಯಾ? ಐರಾಳ ಜೀವನದಲ್ಲಿ ಈ ತರ ಆಟ ಆಡ್ತಿರೋ ಆ ಅಜ್ಞಾತ ವ್ಯಕ್ತಿ ಯಾರು? ಎಲ್ಲಾ ಗೊಂದಲಗಳ ನಡುವೆ aira ಅಲ್ಲಿಂದ ಸೀದಾ ಅತ್ತೆ ಇರುವಲ್ಲಿಗೆ ಹೊರಟೋಗ್ತಾಳೆ. ನಿಧಾನವಾಗಿ ಐರಾಳ ಜೀವನದಲ್ಲಿ ಸಂತೋಷ ಅನ್ನೋದು ಕಾಣಿಸ್ಕೊಳ್ಳೋದಕ್ಕೆ ಶುರುವಾಗಿತ್ತು. ಅವಳು ತನ್ನ ಮಗಳ ಜೊತೆ ಹೊಸ ಜೀವನವನ್ನ ನಡೆಸ್ತಾ ಇದ್ಲು. ನೋಡ್ ನೋಡ್ತಾ ಇದ್ದಂಗೆ ಆರು ವರ್ಷ ಕಳ್ದೋಗಿತ್ತು. ಈ ಆರು ವರ್ಷದಲ್ಲಿ ತುಂಬಾನೇ ಚೇಂಜಸ್ಗಳಾಗಿದ್ವು. aira ಒಬೆಸಿಟಿ ಪ್ರಾಬ್ಲಮ್ ಇಂದ ಹೊರಗ್ ಬಂದು ನಾಜುಕಾಗಿ ಸೂಪರ್ ಆಗಿ ರೆಡಿಯಾಗಿದ್ಲು. ಈಗ ಅವಳನ್ನ ಗುರ್ತಿಡಿಯೋದು ಯಾರಿಗಾದ್ರೂ ಕಷ್ಟಾನೇ. ಅಷ್ಟ್ ಮಾತ್ರ ಅಲ್ಲ, ಈ ಆರು ವರ್ಷದಲ್ಲಿ aira ಒಬ್ಳು ಫೇಮಸ್ ನ್ಯೂರೋ ಸರ್ಜನ್ ಆಗಿ ಡಾಕ್ಟರ್ ಸಂಯುಕ್ತ ಶರ್ಮಾ ಆಗಿ ಬದಲಾಗಿದ್ಲು.
aira, ಇನ್ನು ಎಷ್ಟು ದಿನ ನೀನ್ ಹೀಗೆ ಕೊರಗ್ತಾ ಇರ್ತ್ಯಾ? ನಿನ್ ಮನಸ್ಫೂರ್ತಿಯಾಗಿ ನಗಾಡಿದ್ದನ್ನ ನೋಡಿ ಅದೆಷ್ಟು ದಿನ ಆಯ್ತು ಗೊತ್ತಾ? ನಿನ್ ಹಳೆ ಲೈಫಿಂದ ಹೊರಗ್ ಬರೋದಕ್ಕೆ ನೀನ್ ಎಷ್ಟು ಕಷ್ಟಪಟ್ಟಿದ್ಯಾ ಅನ್ನೋದು ನನಗ್ ಗೊತ್ತು. ನೀನು ಮೊದ್ಲಿನ aira ಅಲ್ಲ. Now you are one of the top neuro surgeon of the city, Doctor Samyukta Sharma. You are not a helpless woman anymore. ನಿನ್ನ ನೋಡಿದ್ರೆ ನನ್ಗೆ ತುಂಬಾನೇ ಹೆಮ್ಮೆ ಆಗತ್ತೆ. ಆದ್ರೆ ನೀನ್ ಈ ಥರ ಇರೋದು ನನಗ್ ಸ್ವಲ್ಪನೂ ಇಷ್ಟ ಆಗ್ತಾ ಇಲ್ಲ.
ಅತ್ತೆ, ಈ ಆರು ವರ್ಷದಲ್ಲಿ ನನ್ ಮಗ ಏನಾಗಿದ್ದಾನೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಅಪ್ಪ ಅಂತೂ ನೀನ್ ಹೇಗಿದ್ಯಾ ಅಂತ ಒಂದಿನಾನೂ ಫೋನ್ ಮಾಡಿ ಕೇಳಿಲ್ಲ. ಅಂದ್ಹಾಗೆ ನನ್ ಲೈಫಲ್ಲಿರೋ ಅಷ್ಟು ಮಿಸ್ಟ್ರಿ ಇನ್ನೆಲ್ಲೂ ಇರಲ್ಲ ಅನ್ಸುತ್ತೆ.
ಐರಾಳ ಅಪ್ಪ ಸೂರ್ಯಪ್ರಕಾಶ್ ಆರು ವರ್ಷದಲ್ಲಿ ಒಂದಿನಾನೂ ಒಳಗೆ ಕಾಲ್ ಮಾಡಿರ್ಲಿಲ್ಲ. ಆದ್ರೆ ಇವತ್ತು ಬೆಳಗ್ಗೆ ಸಡನ್ ಆಗಿ ಕಾಲ್ ಮಾಡಿ,
ಹಲೋ
aira, ನೀನು ಅರ್ಜೆಂಟಾಗಿ ನೆಕ್ಸ್ಟ್ ಫ್ಲೈಟ್ ಬುಕ್ ಮಾಡ್ಕೊಂಡು ಬೆಂಗಳೂರಿಗೆ ಬಾ. ತುಂಬಾನೇ ಇಂಪಾರ್ಟೆಂಟ್. ಬಂದ್ಮೇಲೆ ನಿಂಗೆಲ್ಲ ವಿಷಯ ಹೇಳ್ತೀನಿ.
ಅಲ್ಲ ಅದು
ಜೀವನದ ನಿಗೂಢವಾದ ಕಥೆಯನ್ನ ತಿಳ್ಕೋಬೇಕಂದ್ರೆ ಈಗಲೇ ಡೌನ್ಲೋಡ್ ಮಾಡಿ pocket fm ಮತ್ತು ಕೇಳಿ aira.